ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to Raghu education forum YouTube channel.
ಮತ್ತೆ ಆಯ್ತಲ್ಲ, ಇನ್ನೇನ್ ಬೇಕು ನಿಮಗೆ? ಆ ಅಲ್ಲ, ಅವ್ರು ತೀರ್ಪು ಕೊಟ್ಟಿದಾರಲ್ಲ.
M L C ರವಿಯವರು ಅವ್ರದೇ ಊರಲ್ಲಿ ತಾನು ಓದಿದಂಥ ಶಾಲೆಯನ್ನು ಡೆಮಾಲಿಷ್ ಮಾಡಿಸಿ ಕೋಟಿ ರು ವೆಚ್ಚದಲ್ಲಿ ಒಂದು ಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ.
ಆ ನೋಡ್ರಿ, ಈ ದೇಶದೊಳಗೆ ಕಾನೂನು ಯಾರ್ಯಾರು ಏನೇನ್ ಬೇಕೋ ಸುಪ್ರೀಂ ಕೋರ್ಟ್ ಹೋಗ್ಬೇಕೋ ಹೋಗ್ಬೇಡ್ರಿ ಅಂತ ಹೇಳೋದಕ್ಕಲ್ಲ.
ಸೊ ಕನ್ಸ್ಟ್ರಕ್ಷನ್ ಆದ ನಂತರದಲ್ಲಿ ಆ ಒಂದು ಆ ಶಾಲೆಯ ಉದ್ಘಾಟನೆಗೆ ಎಜುಕೇಷನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರನ್ನ ಇನ್ವೈಟ್ ಮಾಡಿದರು.
ಇದು ಅನ್ನೆಸೆಸರಿಯಾಗಿ ಅನ್ನೆಸೆಸರಿಯಾಗಿ ರೇಕಪ್ ಆಗಿರ್ತಕ್ಕಂಥ ವಿಚಾರ.
ಇದೆಲ್ಲ ಪ್ರೋಗ್ರಾಮ್ಸ್ ಕಂಪ್ಲೀಟ್ ಆದಮೇಲೆ ಮಾಧ್ಯಮದವರು ನಿಮಗೆಲ್ಲ ಗೊತ್ತಿದೆ, ಸಹಜವಾಗಿಯೇ ಅವ್ರನ್ನ ಎಲ್ಲೇ ಸಿಕ್ಕಿದ್ರು ಕೂಡ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗಂತೂ ಒಂದು ಪ್ರಶ್ನೆಯನ್ನು ಅವ್ರು ಹಾಕಿ ಹಾಕ್ತಾರೆ.
ಹದ್ಮೂರ್ ಹದ್ನಾಲ್ಕು ವರ್ಷದ ಹಿಂದಿಂದು ತಗೊಂಡ್ರೆ ಯಾರು ಇದನ್ನ ಕಾಗ್ನಿಸೆನ್ಸ್ ತಗೊಳ್ತಾರೆ ಹೇಳಿ? ಇದು ಲೋಕಾಯುಕ್ತರು ಅದು ನೋಡ್ಬಿಟ್ಟು ಹೈಕೋರ್ಟ್ ಅಲ್ಲೂ ಕೂಡ ಇವತ್ತು ಅದನ್ನ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಇದನ್ನ ಸಿ ಬಿ I ಕೊಡೋದು ನೆಸೆಸಿಟಿ ಇಲ್ಲ ಅಂತ.
ಸೊ ಇಲ್ಲೂ ಕೂಡ ಶಿಕ್ಷಕರ ನೇಮಕಾತಿ ಯಾವಾಗ ಮಾಡ್ತಾರೆ, ಏನು ಕತೆ, ಅದರ ಪ್ರಕ್ರಿಯೆಗಳು ಹೇಗೆ ನಡೀತಾ ಇದೆ, ಪ್ರೊಸೀಜರ್ಸ್ ಏನು, ಇದೆಲ್ಲದ್ರ ಬಗ್ಗೆ ಕೇಳಿದಾಗ ಅವರು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ.
ಕಾನೂನು ಏನಿದೆ ಇನ್ನು ಬೇರೆ ಬೇರೆ ತನಿಖೆಗಳೇನು ಅದು ಕಾನೂನುಬದ್ಧವಾಗಿ ನಡೀತವೆ.
ನಾನು ಹೇಳೋದಕ್ಕಿಂತ ಅವ್ರು ಏನು ಹೇಳಿದ್ರು ಅಂತ ಸೊ ದಯಮಾಡಿ ಇದನ್ನು ನೋಡೋ ಪ್ರಯತ್ನ ಮಾಡಿ.
ಎಜುಕೇಶನ್ ಡಿಪಾರ್ಟ್ಮೆಂಟ್ ಬಗ್ಗೆ ಬಂದಾಗ
ಹಾ
Let's watch.
ಶಿಕ್ಷಕರ ಕೊರತೆ ಇದೆ ಅಂತ ನೀವು ಓಪನ್ ಆಗಿ ಒಪ್ಕೊಂಡ್ರಿ.
ಹಾ
ಯಾಕೆ N E P twenty twenty ಇದರ ಅಡಿಯಲ್ಲಿ ಅದನ್ನ ಯಾಕೆ ಒಪ್ಕೊಳ್ತಿಲ್ಲ ಕರ್ನಾಟಕ ಸರ್ಕಾರ?
ಹಾ ಹಾ
ಒಂದು.
ಹಾ
ಎರಡನೇದು, ಈ ಪೋಸ್ಟ್ಗಳನ್ನ ಯಾಕೆ ತುಂಬಿಕೊಳ್ತಿಲ್ಲ?
ಅಲ್ಲ, ಒಂದ್ ನಿಮಿಷ. ಈಗ ನಾನ್ ಬಂದ್ಮೇಲೆ ಸೃಷ್ಟಿಯಾಗಿದ್ದ, ನನ್ಕಿಂತ ಮುಂಚೆ ಸೃಷ್ಟಿಯಾಗಿದ್ದು. ಐವತ್ತ ಒಂದ್ ನಿಮಿಷ ಇರ ಕೇಳ್ರಿ ಅವ್ರಿಗೆ. ಐವತ್ ಐವತ್ ಮೂರ್ ಸಾವಿರ ಐವತ್ ಮೂರ್ ಸಾವಿರ ಪೋಸ್ಟು ಖಾಲಿ ಇದ್ವು ಹಿಂದಿನ ಸರ್ಕಾರದವರು ಮೂರುವರೆ ವರ್ಷದೊಳಗೆ. ಯಾಕಂದ್ರೆ ದಯವಿಟ್ಟು ರವಿ ಅವರು ಇದ್ದಾರೆ, ಮೂರುವರೆ ವರ್ಷಕ್ಕೆ ನಾಲ್ಕೂವರೆ ಐದ್ ಸಾವಿರ, ಇದು ವಿಧಾನಸಭೆಯಲ್ಲೂ ಕೂಡ ಹೇಳ್ದೆ, ಐದ್ ಸಾವಿರ ಪೋಸ್ಟ್ ಅವ್ರು ತುಂಬಿದ್ರು. ನಾವು ಬಂದ್ಮೇಲೆ ಅವ್ರು ಮಾಡಿರ್ತಕ್ಕಂಥ ನೋಟಿಫಿಕೇಶನ್ ನಾನು ಹದಿಮೂರು ಸಾವಿರ ಟೀಚರ್ನ ತಗೊಂಡು ಈಗಾಗ್ಲೇ ಕಳ್ಸಿದೀನಿ. ಈಗ ಅವರ ಬೇಡಿಕೆ ಇಟ್ರು ಏನಂತ, ಟೀಚರ್ಸ್ ತಗೊಳ್ಳಿ ಅಂತ. ಅನುದಾನಿತ ಶಾಲೆಗೆ ಒಂಬತ್ತು ವರ್ಷದಿಂದ ತಗೊಂಡಿರ್ಲಿಲ್ಲ, ಐದು ವರ್ಷಕ್ಕೆ ನಾ ಕೊಟ್ಟಿದ್ದೀನಿ. ಇದು ಪ್ರೋಗ್ರೆಸ್ ತಾನೆ, ಒಂದೇ ಸತಿಗೆ ಮಾಡೋದಕ್ಕಾಗೋದಿಲ್ಲ. ಈ ಸತಿ ಹದಿನೈದು ಸಾವಿರ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದೀನಿ. ಪ್ಲಸ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆರ್ ಸಾವಿರ ಚಿಲ್ಲರೆ ಏನಿದೆ ಖಾಲಿ, ಎಂಬತ್ತು ಪರ್ಸೆಂಟ್ ಫಿಲಪ್ ಮಾಡೋದಕ್ಕೆ ಅಲ್ಲೇನು ಕ್ಯಾಬಿನೆಟ್ ಮೀಟಿಂಗ್ ನಡೀತು ಕಲಬುರಗಿಯಲ್ಲಿ, ಅಲ್ಲೂ ಕೂಡ ಸ್ಯಾಂಕ್ಷನ್ ಆಗ್ಲೇ ಕೊಟ್ಟಿದ್ದಾರೆ. So you have to give some time. ಒಂದ್ ವರ್ಷ ಒಂಬತ್ತು ತಿಂಗಳಾಗಿದೆ, ಒಂಬತ್ತನೇ ತಿಂಗಳು ನಡೀತಾ ಇದೆ. ಸೊ ನನಗನ್ಸುತ್ತೆ ಕ್ರಮೇಣ ಶಿಕ್ಷಕರ ನೇಮಕಾತಿಯನ್ನ ಪ್ರಕ್ರಿಯೆಯನ್ನ ಬಹಳ ಸ್ಪೀಡಾಗಿ ನಾವು ಮಾಡ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ತೀವಿ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತದ್ರಲ್ಲಿ ರವಿಕುಮಾರ್ ಅವ್ರು ಏನ್ ಈ ತರ ಬಿಲ್ಡಿಂಗ್ ಕಟ್ಟಿದ್ದಾರೆ, ಇಡೀ ರಾಜ್ಯದಲ್ಲಿ ಲಕ್ಷಾಂತರ ನೂರಾರು ಕೋಟಿ ರೂಪಾಯಿ ಕೂಡ ಅಲ್ಲೂ ಬರ್ತಾ ಇದೆ. ಬೇರೆ ಬೇರೆ ಸಿ ಎಸ್ ಆರ್ ಫಂಡ್ ಇಂದ ದುಡ್ಡು ಬರ್ತಾ ಇದೆ. ಎ ಡಿ ಬಿ ಬ್ಯಾಂಕ್ ಇಂದ ಎರಡ್ ಸಾವಿರ ಕೋಟಿ ಮೊನ್ನೆ ಕ್ಯಾಬಿನೆಟ್ ಅಲ್ಲೂ ಕೂಡ ಕ್ಲಿಯರ್ ಆಗಿ ಅದು ಕೂಡ ಕೆ ಪಿ ಎಸ್ ಶಾಲೆಗೆ ಬರ್ತಕ್ಕಂಥ ಪ್ರೋಗ್ರೆಸ್ ಅಲ್ಲಿ ಇದೀವಿ. ಹಿಂದಿರ್ತಕ್ಕಂಥದ್ದು ನಾನು ಬ್ಲೇಮ್ ಮಾಡೋದಕ್ಕೆ ಹೋಗೋದಿಲ್ಲ. ಅನಿವಾರ್ಯವಾಗಿ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅದ್ ನೆನ್ಪು ಮಾಡಿ ನನ್ನ ಜವಾಬ್ದಾರಿನ ಇವಾಗ ಏನಿದೆ ಅದನ್ನ ಮಾಡ್ತಕ್ಕಂಥ ಜವಾಬ್ದಾರಿ.
ಹಳೆ ಹಳೆ ವಿದ್ಯಾರ್ಥಿಗಳಿಂದ ಭಾರಿ ಪ್ರತಿಕ್ರಿಯೆ ಕಂಡು ಬಂದಂತ, ಹಳೆ ವಿದ್ಯಾರ್ಥಿಗಳಿಂದ ಈ ಕೋಟ್ಯಾಂತರ ರೂಪಾಯಿ ಏನು ವಾಟ್ಸಪ್ ಗ್ರೂಪ್ ಮಾಡಿ.
ಆ ಹಾ ತುಂಬಾ ಬರ್ತಾ ಅದೇ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಯಾಕೆಂದ್ರೆ ವಾಟ್ಸ್ಆಪ್ ಗ್ರೂಪ್ ಮಾಡಿದೀವಿ, ಮೂವತ್ತೊಂಬತ್ತು ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಇದೆ, ಮೂವತ್ತಾರು ಸಾವಿರ ವಾಟ್ಸ್ಆಪ್ ಗ್ರೂಪ್ ಮಾಡಿದ್ದಾರೆ. ಈಗ ರವಿ ಅವ್ರು ಮಾಡಿರ್ತಕ್ಕಂಥ ಪ್ರಯತ್ನಕ್ಕೆ ಬೇರೆ ಕಡೆನೂ ಇದು ಮಾಹಿತಿ ಹೋದಾಗ ನಾವು ಐನೂರು ರೂಪಾಯಿಯಿಂದ ಐದು ಕೋಟಿವರೆಗೂ ಕಲೆಕ್ಷನ್ ಆಗಿರ್ತಕ್ಕಂಥದ್ದನ್ನ ವಿಡಿಯೋ ಮಾಡಿ ಎಲ್ಲಾ ವಾಟ್ಸ್ಆಪ್ ಗ್ರೂಪ್ಗಳೆಲ್ಲ ಹಾಕಿದಾಗ ಬೇರೆಯವರಿಗೆ ಅದು ಇದು ಸಿ ಸರ್ಕಾರನೇ ಎಲ್ಲದೂ ಕೊಡೋದಲ್ಲ, ಸರ್ಕಾರದಿಂದ ಓದಿ ಇವತ್ತು ಶಾಸಕರಾಗಿ ರಾಜ್ಯದ ನಾಯಕರಾಗಿದ್ದಾರೆ, ಸರ್ಕಾರದ ಶಾಲೆಯಲ್ಲಿ ಓದಿ ದೇವೇಂದ್ರಪ್ಪರು ಕೂಡ ಒಂದು ಉನ್ನತ ಸ್ಥಾನದಲ್ಲಿ ಅವ್ರು ಇರೋದ್ರಿಂದ, ನಾನು ನಮ್ಮ ತಂದೆಯವ್ರು, ನಾನು ಕಾನ್ವೆಂಟಲ್ಲಿ ಓದಿದೆ, ನಮ್ಮ ತಂದೆಯವ್ರು ಓದಿದ ಸರ್ಕಾರಿ ಶಾಲೆ, ಆ ಸರ್ಕಾರಿ ಶಾಲೆಗೆ ನಾನು ಕೂಡ ನನ್ನ ಸಂಬಳದೊಳಗೆ ಹತ್ತು ಲಕ್ಷ ಕೊಟ್ಟಿದ್ದೀನಿ. ಅದೇ ನಮ್ಮ ಶಾಲೆ, ನಮ್ಮ ಜವಾಬ್ದಾರಿ. ನಮ್ಮ ಇದರೊಳಗೆ ಅಲ್ಲೂ ಸಹಕಾರ ತಗೊಳ್ಬೇಕಂತೆ. ಸ್ಪೀಡ್ ಅಪ್ ಮಾಡೋದಕ್ಕೆ ಪ್ರೋಸೆಸ್ಸು ನಾವು ಸಾಕಷ್ಟು ಹೊರ ಹೊರ ಹೊರಗಡೆಯಿಂದನೂ ಕೂಡ ದೇಣಿಗೆಗಳನ್ನ ಬರ್ತಕ್ಕಂಥದ್ದು ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ರಾಜ್ಯದಲ್ಲಿ ಎಷ್ಟೋ ಕಡೆ ಸರ್ ಇನ್ನು ಸರ್.